पहले उसका जवाब दो।
क्या जवाब है उसका? क्या सवाल क्या है भाई? क्या सवाल है? क्या सवाल है? अब जल्दी करनी पड़ेगी।
ಸದಾ ರಾಜಕೀಯದಲ್ಲಿ ಸಕ್ರಿಯರಾಗಿರುವಂತಹ Congress ಮುಖಂಡ Rahul Gandhi ಇನ್ನು ಎಲಿಜಿಬಲ್ ಬ್ಯಾಚುಲರ್ ಆಗಿಯೇ ಉಳಿದಿರೋದು ಎಲ್ರಿಗೂ ಕೂಡ ತಿಳಿದಿರುವಂತಹ ವಿಚಾರ. ಅವರು ಯಾವಾಗ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ ಎಂಬ ಪ್ರಶ್ನೆ ಅವರ ಬೆಂಬಲಿಗರಲ್ಲಿ ಇದ್ದೇ ಇದೆ. ಆದ್ರೂ ಕೂಡ ಅದ್ಯಾವುದಕ್ಕೂ ತಲೆಕೆಡಿಸಿಕೊಳ್ಳದಂತಹ ರಾಹುಲ್ ಆ ಬಗ್ಗೆ ಮೌನವನ್ನ ತಳೆದಿದ್ರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ರಾಯ್ಬರೇಲಿಯಿಂದ ಕಣಕ್ಕಿಳಿದಿರುವಂತಹ Rahul Gandhi ಇಂದು ಭಾಗಿಯಾದ ಬಹಿರಂಗ ಪ್ರಚಾರ ಕಾರ್ಯಕ್ರಮದಲ್ಲಿ ತಮ್ಮ ಮದುವೆಯ ಬಗ್ಗೆ ಮೌನ ಮುರಿದಿದ್ದಾರೆ. ರಾಯ್ಬರೇಲಿಯಲ್ಲಿ ಇಂದು ನಡೆದಂತಹ ಪ್ರಚಾರ ಕಾರ್ಯಕ್ರಮದಲ್ಲಿ ಸಹೋದರಿ ಪ್ರಿಯಾಂಕಾ ಗಾಂಧಿ ಮತ್ತು ಆಪ್ತ ಕೆಎಲ್ ಶರ್ಮಾ ಜೊತೆಗೆ ಭಾಗಿಯಾದ ಗಾಂಧಿ BJP ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಭಾಷಣದ ಕೊನೆಯಲ್ಲಿ ಕಾರ್ಯಕರ್ತರು Rahul Gandhi ಅವರನ್ನ ಮದ್ವೆ ಯಾವಾಗ ಅಂತ ಪ್ರಶ್ನಿಸಿದ್ದಾರೆ. ಆಗ ವೇದಿಕೆಯಲ್ಲಿದ್ದ ಪ್ರಿಯಾಂಕಾ ರಾಹುಲ್ ಬಳಿಗೆ ಬಂದು ಸಭಿಕರು ಏನು ಕೇಳ್ತಾ ಇದ್ದಾರೆ ನೋಡಿ ಅಂತ ಅಂದಿದ್ದಾರೆ. ತಕ್ಷಣ ರಾಹುಲ್ ಏನು ಅಂತ ಪ್ರಶ್ನಿಸಿದ್ದಾರೆ. ಆಗ ಕಾರ್ಯಕರ್ತರು ನಿಮ್ಮ ಮದ್ವೆ ಯಾವಾಗ ಅಂತ ಮತ್ತೊಮ್ಮೆ ಕೇಳಿದ್ದಾರೆ. ಆಗ ನಗಾಡ್ತಾ ಉತ್ತರಿಸಿದಂತಹ ಕಿಲಾಡಿ ರಾಹುಲ್, ಅಬ್ ಜಲ್ದಿ ಹಿ ಕರ್ನಿ ಪಡೇಗಿ, ಈಗ ಬೇಗ ಮದ್ವೆ ಆಗ್ಲೇಬೇಕಾಗಿದೆ ಅಂತ ಹೇಳಿದ್ದಾರೆ.
पहले उसका जवाब दो।
क्या जवाब है उसका? क्या सवाल क्या है भाई? क्या सवाल है? क्या सवाल है? अब जल्दी करनी पड़ेगी।
ಒಟ್ನಲ್ಲಿ ಎಲಿಜಿಬಲ್ ಬ್ಯಾಚುಲರ್ ಆಗಿದ್ದಂತಹ ಐವತ್ತು ವರ್ಷದ Rahul Gandhi ಮದುವೆ ಆಗುವಂತಹ ದಿನಾಂಕ ಇನ್ನೇನು ಹತ್ತಿರದಲ್ಲೇ ಇದೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ Rahul Gandhi ಇಷ್ಟೊಂದು ನಾಚ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಹುಡುಗಿ ಫಿಕ್ಸ್ ಆಗಿರುವಂತಹ ಸಾಧ್ಯತೆಯೂ ಇದೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.